ರಾಜಕಾರಣದಲ್ಲಿ ಯಾವುದೇ ಪಕ್ಷ ಆಗಿರಲಿ, ಯಾರೇ ಆಡಳಿತ ಮಾಡಿರಲಿ, ಸ್ವಲ್ಪ ಶ್ರದ್ಧಾ, ಭಕ್ತಿ, ಪ್ರಾಮಾಣಿಕತೆ, ದಕ್ಷತೆ, ನ್ಯಾಯ, ನೀತಿ, ಧರ್ಮ ಇವೆಲ್ಲ ಪಾಲನೆ ಮಾಡಲಿ. ಮೌಲ್ಯಗಳಂದ್ರೆ ಏನು? ಇದೆ ನ್ಯಾಯ, ಧರ್ಮ, ನೀತಿ, ನಡೆದಂತೆ ನುಡಿ, ನುಡಿದಂತೆ ಮಡಿ. ನೂರು ಪರ್ಸೆಂಟ್ ಭ್ರಷ್ಟರಾಗೋದ್ರೆ, ನೂರು ಪರ್ಸೆಂಟು ಸುಳ್ಳರು ಸುಳ್ಳರು ಮೋಸ ಮಾಡೋರಾಗಿದ್ರೆ ಸೂರ್ಯಚಂದ್ರರು ಹುಟ್ಟಲ್ಲ ಅವತ್ತು. ಬಾವಿ ಮುಚ್ಚೋದು, ಕುಂಟೆ ಮುಚ್ಚೋದು, ಕುಂಟೆಗಳು ಒತ್ತುವರಿ ಮಾಡೋದು, ಕುಂಟೆಗೆ ಮನೆ ಕಟ್ಟೋದು, ಕುಂಟೆಗೆ ಸೈಟ್ಗಳು ಮಾಡೋದು, ಕೆರೆಗೆ ಒತ್ತುವರಿ. ಇವ್ರ ಜಮೀನುಗಳು ಖಾಲಿ ಇಟ್ಕೊಂಡಿರ್ತಾರೆ, ಆ ಕೆರೆ ಮತ್ತು ಬೆಳೆ ಇಕ್ತಾರೆ. ಆ ಎರಡು ಸಾವಿರ ತಗೊಂಡು ಐದು ಕೆ ಜಿ ಅಕ್ಕಿ ತಿಂದುಬಿಟ್ಟು ಆರಾಮಾಗಿ ತೃಪ್ತಿಯಾಗಿರ್ಬೇಕು. ನಾನು ಯಾವುದೇ ಪಕ್ಷದ ಪಕ್ಷದ ಒಂದು ಪಕ್ಷದ ಪ ನಾನು ವಿರೋಧ ಮಾಡಲಿಲ್ಲ. ರಾಜಕಾರಣದಲ್ಲಿ ಯಾವುದೇ ಪಕ್ಷ ಆಗಿರಲಿ, ಯಾರೇ ಆಡಳಿತ ಮಾಡಿರಲಿ, ಸ್ವಲ್ಪ ಶ್ರದ್ಧಾ, ಭಕ್ತಿ, ಪ್ರಾಮಾಣಿಕತೆ, ದಕ್ಷತೆ, ನ್ಯಾಯ, ನೀತಿ, ಧರ್ಮ ಇವೆಲ್ಲ ಪಾಲನೆ ಮಾಡಲಿ. ಮೌಲ್ಯಗಳಂದ್ರೆ ಏನು? ಇದೆ ನ್ಯಾಯ, ಧರ್ಮ, ನೀತಿ, ನಡೆದಂತೆ ನುಡಿ, ನುಡಿದಂತೆ ಮಡಿ. ಇದೇ ಇದೇ ಮೌಲ್ಯಗಳು. ಈ ಮೌಲ್ಯಗಳು ಇವರ ಇವತ್ತು ಯಾರೋ ಕೆಲವೇ ಕೆಲವು ಆ ಮೌಲ್ಯಗಳು ಇಟ್ಕೊಂಡು ಕೆಲಸ ಮಾಡ್ತಾರೆ, ಇಲ್ಲ ಅಂತ ಹೇಳಿಲ್ಲ. ಎಲ್ಲರೂ ಅವರೇ ಆಗೋದ್ರೆ ಸೂರ್ಯ ಚಂದ್ರರು ಹುಟ್ಟಲ್ಲ. ನೂರು ಪರ್ಸೆಂಟ್ ಭ್ರಷ್ಟರಾಗೋದ್ರೆ, ನೂರು ಪರ್ಸೆಂಟು ಸುಳ್ಳರು ಸುಳ್ಳರು ಮೋಸ ಮಾಡೋರಾಗಿದ್ರೆ ಸೂರ್ಯ ಚಂದ್ರರು ಹುಟ್ಟಲ್ಲ ಅವತ್ತು. ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟ್ ಅವರೇ ಇವತ್ತು ಸೂರ್ಯ ಚಂದ್ರ ಹುಟ್ಟುತ್ತಾ ಇದ್ದಾರೆ. ಇವತ್ತು ನಾವೇನು ಮಾಡ್ತಾ ಇದ್ದೀರಿ ಮಾನವರು? ಇವತ್ತು ಕೆರೆಗಳು ಮುಚ್ಚೋದು, ಬಾವಿಗಳು ಮುಚ್ಚೋದು, ವನ ಸಂಪತ್ತು, ಕಾಡು ಸಂಪತ್ತು ಇವತ್ತೆಲ್ಲ ನಾಶ ಮಾಡಿದ್ದೀವಿ ನಾವು. ಇವೆಲ್ಲ ಪ್ರಕೃತಿ. ಈ ಪ್ರಕೃತಿ ದೇವರು ಮನುಷ್ಯನ ಬದುಕಿಗೆ ಕೊಟ್ಟಂಥ ಪ್ರಕೃತಿನೇ ನಾವು ನಾಶ ಮಾಡ್ತಾ ಇದ್ದೀವಿ. ಬಾವಿ ಮುಚ್ಚೋದು, ಕುಂಟೆ ಮುಚ್ಚೋದು, ಕುಂಟೆಗಳು ಒತ್ತುವರಿ ಮಾಡೋದು, ಕುಂಟೆಗೆ ಮನೆ ಕಟ್ಟೋದು, ಕುಂಟೆಗೆ ಸೈಟ್ಗಳು ಮಾಡೋದು, ಕೆರೆಗೆ ಒತ್ತುವರಿ. ಇವ್ರ ಜಮೀನುಗಳು ಖಾಲಿ ಇಟ್ಕೊಂಡಿರ್ತಾರೆ, ಆ ಕೆರೆ ಮತ್ತು ಬೆಳೆ ಇಕ್ತಾರೆ. ಅಂಥ ಪರಿಸ್ಥಿತಿನಲ್ಲಿ ನಾವು ಇದ್ದೀವಿ. ಆ ಪರಿಸ್ಥಿತಿ ಇವತ್ತು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಜನರು ಎಚ್ಚೆತ್ಕೊಂಡು ಇದು ಬದಲಾವಣೆಗಳಾಗದ ಹೋದರೆ ಇದು ನಾವು ಬಡವರು ಬಡವರಂಗೆ ಇರಬೇಕು ಅಷ್ಟೇ. ಅವರು ಆ ಎರಡು ಸಾವಿರ ತಗೊಂಡು ಐದು ಕೆ ಜಿ ಅಕ್ಕಿ ತಿಂದುಬಿಟ್ಟು ಆರಾಮಾಗಿ ತೃಪ್ತಿಯಾಗಿರ್ಬೇಕು. ಇನ್ನೇನು ಅವರು ಕೆಲಸ ಮಾಡಿ ನಾವು ಬದುಕಬೇಕಪ್ಪ ಅಂತಿರಲ್ಲ, ಇದೇನೋ ಕೊಟ್ಟಿದ್ದು ಕೊಟ್ಟಾರಪ್ಪ ಸಾಕು ಅಂತ ಇರ್ತಾರೆ.